Hello foodies, welcome to Kai's Kitchen. ಇವತ್ತು kaju barfi ಮಾಡೋದು ಹೇಗೆ ಅಂತ ನೋಡ್ಕೊಳ್ಳೋಣ. ತುಂಬ ಸುಲಭವಾಗಿ ಮಾಡ್ಕೊಬೋದು ಮನೆಯಲ್ಲೇ, ಟೇಸ್ಟು ಸಹ ಅಷ್ಟೇ ಅದ್ಭುತವಾಗಿರುತ್ತೆ. ನೋಡಿ, ವಾ ತೋರಿಸ್ತಾ ಇದ್ದೀನಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಕಟ್ ಮಾಡಿನೂ ತೋರಿಸ್ತೀನಿ ನೋಡಿ ಎಷ್ಟು ಸಾಫ್ಟಾಗಿದೆ ಅಂತ. ಟೇಸ್ಟೂ ಅಷ್ಟೇ ಸೂಪರಾಗಿತ್ತು. ಬನ್ನಿ ತಡ ಮಾಡದೆ ರೆಸಿಪಿ ಮಾಡೋದು ಹೇಗಂತ ನೋಡ್ಕೊಳ್ಳೋಣ. ಮೊದಲೇದಾಗಿ ಒಂದು ಕಪ್ಪಷ್ಟು ಗೋಡಂಬಿನ ತೊಗೊಂಡಿದ್ದೀನಿ. ಇದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಸಣ್ಣದಾಗಿ ಅಂದರೆ ಪಲ್ಸ್ ಮೋಡಲ್ಲಿ ಸ್ವಲ್ಪ ರವೆ ರವೆ ಥರ ಇರಬೇಕು, ಆ ರೀತಿಯಲ್ಲಿ ಇದನ್ನು ಮಿಕ್ಸಿ ಮಾಡ್ಕೋಬೇಕಾಗತ್ತೆ. ಒಮ್ಮೆಗೆ ಮಾಡೋಕ್ಕೋಗಬೇಡಿ, ಅಂದರೆ ನಾವು ಮಸಾಲೆ ಎಲ್ಲ ಮಿಕ್ಸಿ ಮಾಡ್ತೀವಲ್ಲ ಆ ರೀತಿ ಮಾಡಬೇಡಿ. ಎಣ್ಣೆ ಇರೋದ್ರಿಂದ ಇದು ಮುದ್ದೆ ಥರ ಆಗಿಬಿಡುತ್ತೆ. ಆ ರೀತಿ ಆಗಬಾರ್ದು, ಈ ರೀತಿ ರವೆ ರವೆ ಥರ ಬರಬೇಕು. ಹಾಗಾಗಿ ಪಲ್ಸ್ ಮೋಡಲ್ಲಿ on and off on and off ಮಾಡಿಕೊಂಡ್ರೆ ಈ ಥರ ಬರುತ್ತೆ. ಇದಾದ ನಂತರ ನೋಡಿ, ನಾನು ಯಾವ ಕಪ್ಪಲ್ಲಿ ತೊಗೊಂಡಿದ್ದೆ ಅದೇ ಕಪ್ಪಲ್ಲಿ ಅರ್ಧ ಕಪ್ಪಷ್ಟು ಮಾತ್ರ ಸಕ್ಕರೆ ತೊಗೊಂಡಿದ್ದೀನಿ. ಮುಕ್ಕಾಲು ಕಪ್ ಹಾಕ್ಕೊಳ್ಳಿ, ಪರ್ಫೆಕ್ಟಾಗಿರುತ್ತೆ. ನಮ್ಮ ಮನೇಲಿ ಸ್ವೀಟ್ ಸ್ವಲ್ಪ ಕಡಿಮೆ ತಿಂತಾರೆ, ಹಾಗಾಗಿ ನಾನು ಕಡಿಮೆ ಹಾಕಿದ್ದೀನಿ. ಮುಕ್ಕಾಲು ಕಪ್ ತೊಗೊಂಡ್ರೆ ಪರ್ಫೆಕ್ಟಾಗಿರುತ್ತೆ. ನೋಡಿ, ಈಗ ಒಂದು ಚಪಾತಿ ಮಣೆ ತೊಗೊಂಡು ಅದಕ್ಕೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ಗ್ರೀಸ್ ಮಾಡಿ ರೆಡಿ ಇಟ್ಕೊಳ್ಳೋಣ. ಅಷ್ಟರಲ್ಲಿ ಸಕ್ಕರೆನೂ ಕರಗತ್ತೆ. ಅಷ್ಟರಲ್ಲಿ ಟೈಮ್ ಯಾಕೆ ವೇಸ್ಟ್ ಮಾಡಬೇಕಲ್ವ? ಈ ರೀತಿ ಮಿಕ್ಸ್ ಮಾಡಿ ರೆಡಿ ಇಟ್ಕೊಂಡಿದ್ರೆ ನಾವು ಮಾಡಿದ ತಕ್ಷಣ ಈ ಒಂದು ಗೋಡಂಬಿ ಮಿಶ್ರಣ ಏನಿದೆ ಇದನ್ನು ಮಣೆ ಮೇಲೆ ಹಾಕ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ. ಹಾಗಾಗಿ ನೋಡಿ, ಸಕ್ಕರೆ ಎಲ್ಲ ಕರಗಿದೆ. ಇದೇನು ಪಾಕ ಬರಬೇಕಂತ ಏನಿಲ್ಲ, ಜಸ್ಟು ಸ್ವಲ್ಪ ಅಂಟ್ತಾ ಇರಬೇಕು, ಆ ರೀತಿ ಬಂದರೆ ಸಾಕಾಗತ್ತೆ. ಈಗ ನಾವು ಪೌಡರ್ ಮಾಡಿಟ್ಟಿರ್ತಕ್ಕಂಥ ಕಾಜು ಮಿಶ್ರಣ ಏನಿದೆ ಅದನ್ನು ಹಾಕ್ಕೊಂಬಿಟ್ಟು ಚೆನ್ನಾಗಿ ಇದನ್ನು ಕಾಯಿಸ್ತಾ ಹೋಗಬೇಕಾಗತ್ತೆ. ಒಂದು ಎರಡು ಮೂರು ನಿಮಿಷ ಇದನ್ನು ಕುದಿಸ್ಕೋಬೇಕು. ಈ ಹದದಲ್ಲೇ ಒಂದು ಸ್ಪೂನಷ್ಟು ಇದಕ್ಕೆ ತುಪ್ಪನೂ ಸಹ ಸೇರಿಸ್ಕೊಂಡಿದ್ದೀನಿ. ಈಗ ಒಂದೆರಡರಿಂದ ಮೂರು ನಿಮಿಷ ಸಣ್ಣ ಉರಿ ಇಟ್ಕೊಂಡು ಇದನ್ನು ಕಾಯಿಸ್ತಾ ಹೋದರೆ ಗಟ್ಟಿಯಾಗ್ತಾ ಬರುತ್ತೆ. ಪ್ಯಾನ್ ಬಿಟ್ಕೊಂಬರ್ಬೇಕು, ಅಲ್ಲಿ ತನಕ ಇದನ್ನು ಕಾಯಿಸ್ಬೇಕಾಗತ್ತೆ. ನೋಡಿ, ಆಲ್ರೆಡಿ ಬಿಡ್ತಾ ಇದೆ. ಇನ್ನೊಂದು ಸ್ವಲ್ಪ ಒಂದೆರಡು ನಿಮಿಷ ಕಾಯಿಸಿದ್ರೆ ಆಯಿತು. ನೋಡಿ, ಒಟ್ಟಿಗೆ ಕೂಡು ಬಂತು ಅಂದರೆ ಈ ರೀತಿ ಒಂದು ಜಾಗಕ್ಕೆ ಬಂತು ಅಂದರೆ ಆಗಿದೆ ಅಂತ ಅರ್ಥ. ಈಗ ಸ್ಟವ್ನ ಆಫ್ ಮಾಡಿದ್ದೀನಿ. ಆಫ್ ಮಾಡಿ ಆದಮೇಲೂ ಒಂದೆರಡು ನಿಮಿಷ ಹಾಗೇ ಇದು ಬಿಸಿ ಇರುತ್ತಲ್ಲ ಪ್ಯಾನ್ ಬಿಸಿಗೇನೆ ಇನ್ನೂ ಸ್ವಲ್ಪ ಈ ರೀತಿ ರೆಡಿ ಮಾಡಿಕೊಂಡ್ರೆ ಆಯಿತು. ಈಗ ನಾವು ಗ್ರೀಸ್ ಮಾಡಿಟ್ಕೊಂಡಿದ್ವಲ್ಲ ಚಪಾತಿ ಮಣೆ, ಅದಕ್ಕೆ ಇದು ಒಂದು ಮಿಶ್ರಣ ಸೇರಿಸ್ಕೊಬೇಕಾಗತ್ತೆ. ಸೇರಿಸ್ಕೊಂಡಾದಮೇಲೆ ಇದನ್ನು ಒಂದೆರಡು ನಿಮಿಷ ಈ ರೀತಿಯೇ ಮಾಡಿಬಿಟ್ರೆ ಬಿಸಿ ಆರತ್ತೆ. ಹಾಗೆ ನೋಡಿ, ಒಂದು ಸ್ವಲ್ಪ ತೊಗೊಂಡು ಕೈಯಲ್ಲಿ ಈ ರೀತಿ ಉಂಡೆ ಮಾಡಿದ್ರೆ ಉಂಡೆ ಆಗಿ ಬರಬೇಕಾಗತ್ತೆ. ಈಗ ಬಂತು ಅಂದರೆ ಇದು ಪರ್ಫೆಕ್ಟಾಗಿ ಮಾಡಿದ್ದೀವಿ ಅಂತ ಅರ್ಥ ಆಗುತ್ತೆ. ಈ ಸ್ವಲ್ಪ ತಣ್ಣಗಾದ್ಮೇಲೆ ಕೈಯಿಂದನೇ ಚಪಾತಿನ ಹಿಟ್ಟಿನ ಥರ ನಾದ್ಕೊಂಡ್ರೆ ಆಯಿತು. ನೋಡಿ, ಕೈ ತಾಕಷ್ಟು ಬಿಸಿ ಇದೆ ಅಷ್ಟೇ. ಈ ರೀತಿ ಮಾಡಿಕೊಂಡು ಈಗ ಒಂದು ರೋಲಿಂಗ್ ಪಿನ್ ತಗೊಂಡು ಅಂದರೆ ಲಟ್ಟಣಿಗೆ ತೊಗೊಂಡು ಇದನ್ನು ಲಟ್ಟಿಸ್ಕೋಬೇಕಾಗತ್ತೆ. ಗೊತ್ತಿರುತ್ತಲ್ಲ ಕಾಜು ಯಾವ ಶೇ ಯಾವ ಸೈಜಲ್ಲಿ ಇರುತ್ತಂತ, ಅಷ್ಟು ಥಿಕ್ನೆಸ್ನ ಇಟ್ಕೊಂಡು ಇದನ್ನು ಲಟ್ಟಿಸ್ಕೊಂಡ್ರೆ ಆಯಿತು. ಇದಾದ ನಂತರ ಚಾಕು ತೊಗೊಂಬಿಟ್ಟು ಇದನ್ನು ಕಟ್ ಮಾಡಿಕೊಂಡ್ರೆ ಡೈಮಂಡ್ ಶೇಪಲ್ಲಿ ಸೂಪರಾಗಿರ್ತಕ್ಕಂಥ kaju barfi ನೀವೇ ಮನೆಯಲ್ಲಿ ಸುಲಭವಾಗಿ ಮಾಡ್ಕೊಬೋದು. ಈ ದೀಪಾವಳಿಗೆ ನೀವು ಕೂಡ ಮಾಡ್ಕೊಳ್ಳಿ. ರೆಸಿಪಿ ಟ್ರೈ ಮಾಡಿ ಆದಮೇಲೆ ಹೇಗಾಗಿತ್ತು ಅಂತ ಕಮೆಂಟಲ್ಲಿ ತಿಳಿಸಿ. ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಲೈಕ್ ಮಾಡೋದಕ್ಕೆ ಯಾವುದೇ ಚಾರ್ಜಸ್ ಇಲ್ಲ, ಫ್ರೀ ಆಫ್ ಕಾಸ್ಟ್. ಬಿಸಿ ಇರುವಾಗಲೇ ಮಾರ್ಕ್ ಮಾಡಿಬಿಟ್ರೆ ಆಮೇಲೆ ತೆಗಿಲಿಕ್ಕೆ ಈಸಿ ಆಗುತ್ತೆ. ನೋಡಿ, ಈ ಥರ ಡೈಮಂಡ್ ಶೇಪಲ್ಲಿ ಕಟ್ ಮಾಡಿಕೊಂಡ್ರೆ ಸೂಪರಾಗಿರ್ತಕ್ಕಂಥ kaju barfi ರೆಡಿ ಆಗುತ್ತೆ. ಇದನ್ನು ಚಾಕುವಿಂದ ಈ ರೀತಿ ಬಿಡಿಸೋದಕ್ಕಿಂತ ನೋಡಿ ಈ ಥರ ಕೆಳಗಿಂದ, ಅಂದರೆ ನಾವು ಆಲ್ರೆಡಿ ಗ್ರೀಸ್ ಮಾಡಿರೋದ್ರಿಂದ ಬೇಗನೆ ಬರುತ್ತೆ, ಇಲ್ಲಾಂದರೆ ಈ ಥರ ಕಿತ್ಕೊಂಡು ಹೋಗ್ಬಿಡುತ್ತೆ. ಹಾಗಾಗಿ ಕೆಳಗಿಂದ ಈ ರೀತಿ ಎದ್ದೊಳಿಸ್ಬಿಟ್ರೆ ನೀಟಾಗಿ ಬಿಟ್ಕೊಂಬಂದ್ಬಿಡುತ್ತೆ. ನೀವು ಕೂಡ ಟ್ರೈ ಮಾಡಿ. Thank you.